ರಾತ್ರಿಯ ಗೀತೆಗಳು, ಆಗಸ್ಟ್ ಹತ್ತು. ಆದರೆ ಸಹೋದರರೇ, ಆ ದಿನವು ಕಳ್ಳನಂತೆ ನಿಮ್ಮ ಮೇಲೆ ಬರತಕ್ಕದ್ದಲ್ಲ, ನೀವು ಕತ್ತಲೆಯಲ್ಲಿರುವವರಲ್ಲ. ಒಂದು ಥೆಸಲೋನಿಕದವರಿಗೆ ಐದು ನಾಲ್ಕು. ಪ್ರಿಯ ಸಹೋದರರೇ, ನಮ್ಮ ಪ್ರಸ್ತುತ ಈಗಿನ ಮನೋಭಾವವು ದೇವರ ಬಗ್ಗೆ ಅಪಾರವಾದ ಕೃತಜ್ಞತೆಯುಳ್ಳದ್ದಾಗಿರಬೇಕು, ಸುಂದರವಾದ ಸತ್ಯದ ಬಗ್ಗೆ ಅಧಿಕವಾದ ಮೆಚ್ಚುಗೆಯನ್ನು ವ್ಯಕ್ತಪಡಿಸಬೇಕು. ಆತನು ಈ ವಿಚಾರವನ್ನು ನಾವು ನೋಡುವ ಹಾಗೂ ಗುರುತಿಸುವ ಭಾಗ್ಯವನ್ನು ನೀಡಿದ್ದಾರೆ ಮತ್ತು ಈ ಸತ್ಯವನ್ನು ಇತರರಿಗೆ ತಿಳಿಸಲು ಸಹಾಯ ಮಾಡುವಲ್ಲಿ ಉತ್ಸಾಹವನ್ನು ಹೆಚ್ಚಿಸಬೇಕು. ಈ ಮಧ್ಯೆ ನಮ್ಮ ತಿಳುವಳಿಕೆಯ ಕಣ್ಣುಗಳು ಈಗ ಪ್ರಗತಿಯಲ್ಲಿರುವ ಸರ್ವಶಕ್ತ ದೇವರ ಮಹಾದಿನದ ಯುದ್ಧವನ್ನು ಸ್ಪಷ್ಟವಾಗಿ ಗ್ರಹಿಸಬೇಕು ಮತ್ತು ನಮ್ಮ ನಂಬಿಕೆಯು ನಮ್ಮ ತಿಳುವಳಿಕೆಯ ದೃಷ್ಟಿಗೆ ವಾಕ್ಯದ ಮೂಲಕ ಮಾರ್ಗದರ್ಶನ ನೀಡುವುದರಿಂದ ಮೆಸ್ಸಿಯನ ರಾಜ್ಯದ ಮಹಿಮೆಯುಳ್ಳ ಫಲಿತಾಂಶವನ್ನು ನೋಡಲು ನಮಗೆ ಅನುವು ಮಾಡಿಕೊಡಬೇಕು. ಇದಲ್ಲದೆ ಸುಗ್ಗಿಯ ಕೆಲಸವು ಎಷ್ಟು ಕಾಲ ಉಳಿಯುತ್ತದೆ ಎಂದು ನಮಗೆ ತಿಳಿಯದು. ದೈವಿಕ ನೇಮಕಾತಿಯ ಮೂಲಕ ಇಡೀ ವಿಷಯವನ್ನು ಜವಾಬ್ದಾರಿ ವಹಿಸಿರುವ ಮಹಾನಾಯಕನು ತಪ್ಪು ಮಾಡಲು ಸಾಧ್ಯವೇ ಇಲ್ಲದಿರುವ ಬುದ್ಧಿವಂತನಾಗಿರುವುದರಿಂದ ಆತನು ನಮಗೆ ವಾಗ್ದಾನ ಮಾಡಿರುವುದೇನೆಂದರೆ, ನಮಗೆ ಬರುವ ಎಲ್ಲಾ ಅನುಭವಗಳು ಆತನನ್ನು ನಾವು ಪ್ರೀತಿಸುತ್ತಿರುವುದರಿಂದ ಎಲ್ಲವೂ ಒಳ್ಳೆಯದಕ್ಕಾಗಿ ಒಟ್ಟಾಗಿ ಸಂಭವಿಸುತ್ತವೆ ಎಂದು ನಾವು ಬಲ್ಲೆವು ಮತ್ತು ಆತನ ಉದ್ದೇಶಕ್ಕೆ ತಕ್ಕಂತೆ ಕರೆಯಲ್ಪಡುವವರಾಗಿದ್ದರೆ ನಮ್ಮ ಕರೆಯನ್ನು ಮತ್ತು ಆರಿಸಲ್ಪಡುವಿಕೆಯನ್ನು ಖಚಿತಪಡಿಸಿಕೊಳ್ಳಲು ಪ್ರಯತ್ನಿಸುತ್ತೇವೆ. ರಿಪ್ರಿಂಟ್ ಐದು ಸಾವಿರ ಒಂಬೈನೂರ ಐವತ್ತೊಂದು.
ನಮಸ್ಕಾರ, ಡೀಪ್ ಡೈವ್ಗೆ ಸ್ವಾಗತ. ಇವತ್ತು ನಾವು ನೋಡ್ತಾ ಇರೋದು Songs in the Night August ten ಅನ್ನೋ ಒಂದು ಬರಹವನ್ನ. ಇದು ಒನ್ ಥೆಸಲೋನಿಕಾದವರಿಗೆ ಫೈವ್ ಪಾಯಿಂಟ್ ಫೋರ್ರ ಮೇಲೆ ಆಧಾರಿತವಾಗಿದೆ. ಆ ವಾಕ್ಯ ಹೀಗಿದೆ ನೋಡಿ: ಸಹೋದರರೇ, ನೀವು ಕತ್ತಲೆಯಲ್ಲಿ ಇರುವರಲ್ಲವಾದ್ದರಿಂದ ಆ ದಿನವೂ ಕಳ್ಳನಂತೆ ನಿಮ್ಮ ಮೇಲೆ ಫಕ್ಕನೆ ಬರೋದಿಲ್ಲ. ಸೊ ಇವತ್ತು ನಮ್ಮ ಗುರಿ ಏನಂದ್ರೆ ಈ ಬರಹದ ಮುಖ್ಯ ಸಂದೇಶವನ್ನ ಮ್, ಅರ್ಥ ಮಾಡ್ಕೊಳ್ಳೋದು. ಮುಖ್ಯವಾಗಿ ನಮ್ಮ ಈಗಿನ ಮನೋಭಾವ, ನಂಬಿಕೆ ಮತ್ತೆ ಭವಿಷ್ಯದ ಬಗ್ಗೆ ನಮ್ಮ ನೋಟ ಹೇಗಿರಬೇಕು ಅಂತ ಇದು ಏನ್ ಹೇಳುತ್ತೆ ನೋಡೋಣ. ಸರಿ, ಹಾಗಾದ್ರೆ ಶುರು ಮಾಡೋಣ. ಈ ಬರಹ ಸ್ಟಾರ್ಟ್ ಆಗೋದೇ ಕತ್ತಲೆಯಲ್ಲಿ ಇಲ್ಲದಿರುವುದು ಅನ್ನೋ ವಿಚಾರದಿಂದ. ಇದರ ಅರ್ಥ ಏನು ಅಂದ್ರೆ, ಈ ಮೂಲದ ಪ್ರಕಾರ ಇದು ಅಕ್ಷರಶಃ ಕತ್ತಲೆ ಅಲ್ಲ ಅಲ್ವಾ?
ಖಂಡಿತ ಅಲ್ಲ. ಈ ಸಂದರ್ಭದಲ್ಲಿ ಕತ್ತಲೆಯಲ್ಲಿ ಇಲ್ಲದಿರುವುದು ಅಂದ್ರೆ ಆ ಆಧ್ಯಾತ್ಮಿಕವಾದ ಅರಿವು ಅಥವಾ ತಿಳುವಳಿಕೆ ಇರೋದು. ಈ ಬರಹ ಹೇಳೋ ಪ್ರಕಾರ ಇದೇ ಸ್ಥಿತಿ ಮುಂದಿನ ಎಲ್ಲಾ ವಿಷಯಗಳಿಗೆ ಬೇಸಿದ್ದ ಹಾಗೆ.
ಓಕೆ.
ಹ್ಮ್ ಈ ಅರಿವಿನ ಸ್ಥಿತಿಯಲ್ಲಿ ಇರೋದ್ರಿಂದಲೇ ಬರಹವು ನಮ್ಮನ್ನ ಮುಂದಿನ ಹಂತಗಳಿಗೆ, ಅಂದ್ರೆ ಕೃತಜ್ಞತೆ, ಭವಿಷ್ಯದ ಕಡೆಗೆ ಗಮನ ಕೊಡೋಕ್ ಪ್ರೇರೇಪಿಸುತ್ತೆ. ಈಗಿನ ಕಷ್ಟಗಳನ್ನೇ ನೋಡ್ತಾ ಕೂರೋ ಬದಲು.
ಹಾ, ಅಂದ್ರೆ ಈ ತಿಳುವಳಿಕೆ ಅಥವಾ ಬೆಳಕು ಇರೋದ್ರಿಂದ ನಾವು ಕೃತಜ್ಞರಾಗಿ ಇರಲು ಸಾಧ್ಯ ಅಂತ. ನಮ್ಗೆ ಗೊತ್ತಿರೋ ಸುಂದರ ಸತ್ಯಕ್ಕಾಗಿ ದೇವರಿಗೆ ಕೃತಜ್ಞತೆ ಸಲ್ಲಿಸು ಅಂತ ಹೇಳುತ್ತೆ.
ಈ ಕೃತಜ್ಞತೆ ಅಂದ್ರೆ ಸುಮ್ಮನೆ ಒಂದು ಫೀಲಿಂಗ್ ಅಷ್ಟೇನಾ? ಅದಕ್ಕಿಂತ ಹೆಚ್ಚೇನಾದ್ರೂ ಇದೆಯಾ?
ಹೌದು, ನೀವು ಹೇಳಿದ್ದು ಕರೆಕ್ಟ್. ಈ ಬರಹ ಕೃತಜ್ಞತೆಯನ್ನ ಒಂದು ಆಕ್ಟಿವ್ ಫೋರ್ಸ್ ಥರ ತೋರಿಸುತ್ತೆ. ಇದು ಕೇವಲ ಒಳಗಿನ ಮೆಚ್ಚುಗೆ ಅಲ್ಲ, ಬದಲಿಗೆ ಆ ಸತ್ಯವನ್ನ ಬೇರೆಯವರ ಜೊತೆ ಹಂಚ್ಕೊಳ್ಳೋದ್ರಲ್ಲಿ ಹೆಚ್ಚು ಉತ್ಸಾಹ ತೋರ್ಸೋಕೆ ಪ್ರೇರಣೆ ಕೊಡುತ್ತೆ.
ಉತ್ಸಾಹ. ಹ್ಮ್
ಹೌದು, ಇಲ್ಲೊಂದ್ ಮುಖ್ಯವಾದ ವಿಷಯ ಇದೆ ನೋಡಿ. ಕೃತಜ್ಞತೆ ಅನ್ನೋದು ಕೇವಲ ಏನು ಸಿಕ್ಕಿದ್ದಕ್ಕೆ ರೆಸ್ಪಾನ್ಸ್ ಅಲ್ಲ. ಅದು ಬೇರೆಯವರಿಗೆ ಕೊಡೋಕೆ ಮತ್ತೆ ಅನಿಶ್ಚಿತತೆಯನ್ನ ಫೇಸ್ ಮಾಡೋಕೆ ಬೇಕಾದ ಒಳಗಿನ ಧೈರ್ಯವನ್ನ ಕೊಡೋ ಒಂದು ಇಂಜಿನ್ ಥರ ಕೆಲ್ಸ ಮಾಡುತ್ತೆ ಅಂತ ಈ ಬರಹ ಸೂಚಿಸುತ್ತೆ.
ಇಂಟ್ರೆಸ್ಟಿಂಗ್. ಸರಿ, ಈ ಕೃತಜ್ಞತೆ ಹಂಚ್ಕೊಳ್ಳೋದು, ಇದರ ಜೊತೆಗೆ ಬರಹವು ಇನ್ನೊಂದು ಆಯಾಮವನ್ನ ಸೇರಿಸುತ್ತೆ, ದೇವರ ಮಹಾದಿನದ ಯುದ್ಧವನ್ನ ಸ್ಪಷ್ಟವಾಗಿ ಗ್ರಹಿಸೋದು ಅಂತ. ಇದು ಕೇಳೋಕೆ ಸ್ವಲ್ಪ ಸೀರಿಯಸ್ ಆಗಿದೆ.
ಹೌದು, ಇದು ಈಗ ನಡೀತಿರೋ ಆಧ್ಯಾತ್ಮಿಕ ಅಥವಾ ನೈತಿಕ ಸಂಘರ್ಷಗಳನ್ನ ಗುರುತಿಸುವುದನ್ನ ಹೇಳುತ್ತೆ. ಆದ್ರೆ ಇಲ್ಲಿ ಗಮನಿಸ್ಬೇಕಾದ್ ಏನಂದ್ರೆ, ಬರಹವು ಬರೀ ಯುದ್ಧ ಅಥವಾ ಸಂಘರ್ಷದ ಮೇಲೆ ಫೋಕಸ್ ಮಾಡಿ ಅಂತ ಹೇಳೋದಿಲ್ಲ.
ಹೌದಾ?
ಖಂಡಿತ. ಬದಲಿಗೆ ದೇವರ ವಾಕ್ಯದ ಮೂಲಕ ನಂಬಿಕೆಯ ಕಣ್ಣುಗಳಿಂದ ಅದರ ಭವ್ಯವಾದ ಫಲಿತಾಂಶವನ್ನ, ಅಂದ್ರೆ ಮೆಸ್ಸಿಯನ ರಾಜ್ಯವನ್ನ ನೋಡೋಕೆ ಸಾಧ್ಯವಾಗ್ಬೇಕು ಅಂತ ಹೇಳುತ್ತೆ. ಇದರ ಅರ್ಥ ಮುಂದೆ ಬರುವ ಅಂತಿಮ ಪಾಸಿಟಿವ್ ರಿಸಲ್ಟ್ ಮೇಲೆ ಭರವಸೆ ಇಡ್ಬೇಕು ಅಂತ.
ಓ, ಸರಿ.
ಇದೊಂದ್ ರೀತಿ ಏನ್ ಹೇಳ್ತಾರೆ, ಒಂದು ಕಾಂಟ್ರಾಸ್ಟ್ ಟೆಕ್ನಿಕ್. ಕಾಣುವ ಈಗಿನ ಹೋರಾಟಗಳನ್ನ ನಿಭಾಯಿಸೋಕೆ ಕಾಣದಿರೋ ಭವಿಷ್ಯದ ಮೇಲೆ ಗಮನ ಇಡೋದು.
ಹಾಗಾದ್ರೆ ಭವಿಷ್ಯದ ಈ ಪಾಸಿಟಿವ್ ವಿಷನ್ ಇಟ್ಕೊಂಡು ಈಗಿನ ಅನಿಶ್ಚಿತತೆಗಳ ಬಗ್ಗೆ ಹೇಗಿರಬೇಕು? ಉದಾಹರಣೆಗೆ ಈ ಕೊಯ್ಲಿನ ಕೆಲ್ಸ, ಬಹುಶಃ ಇದು ಆಧ್ಯಾತ್ಮಿಕ ಪ್ರಯತ್ನ ಇರ್ಬೋದು ಅಲ್ವಾ? ಇದು ಎಷ್ಟು ಕಾಲ ನಡೆಯುತ್ತೆ ಅಂತ ಗೊತ್ತಿಲ್ಲದಿರೋ ಬಗ್ಗೆ ಏನ್ ಹೇಳುತ್ತೆ ಬರಹ?
ಇದು ಇನ್ನೊಂದು ಬಹಳ ಮುಖ್ಯವಾದ ಪಾಯಿಂಟ್. ಟೈಮ್ಲೈನ್ ಬಗ್ಗೆ ಚಿಂತೆ ಮಾಡ್ದೆ ತೃಪ್ತರಾಗಿರಿ ಅಂತ ಈ ಬರಹ ಸಲಹೆ ಕೊಡುತ್ತೆ. ಎಲ್ಲವನ್ನೂ ನಿಭಾಯಿಸ್ತಾ ಇರೋ ಮಹಾನಾಯಕ ಅಂದ್ರೆ ದೇವ್ರು ತಪ್ಪು ಮಾಡ್ಲಾರ ಅನ್ನೋ ಆಳವಾದ ನಂಬಿಕೆಯನ್ನ ಇಟ್ಕೊಳ್ಳೋಕೆ ಇದು ಪ್ರೋತ್ಸಾಹ ಕೊಡುತ್ತೆ.
ಹ್ಮ್
ಇದೊಂದ್ ರೀತಿ ಕಂಟ್ರೋಲ್ ಬಿಟ್ಟುಕೊಟ್ಟು ಗೈಡೆನ್ಸ್ ಮೇಲೆ ಭರವಸೆ ಇಡೋ ಮನೋಭಾವ. ಇಲ್ಲಿ ಕೊಯ್ಲಿನ ಕೆಲ್ಸ ಅನ್ನೋದು ಬಹುಶಃ ದೇವರ ಉದ್ದೇಶಕ್ಕಾಗಿ ನಡ್ತಿರೋ ಪ್ರಯತ್ನಗಳನ್ನ ಸೂಚಿಸುತ್ತೆ. ಅದರ ಕೊನೆ ಯಾವಾಗ ಅಂತ ನಮ್ಗೆ ಗೊತ್ತಿರಲ್ಲ.
ಈ ನಂಬಿಕೆ ಅಂದ್ರೆ ಸುಮ್ಮನೆ ಕೂತ್ ಕಾಯೋದಲ್ಲ, ಅದಕ್ಕೊಂದು ಆಧಾರ ಇದೆ ಅಂತ ಕಾಣುತ್ತೆ.
ಖಚಿತವಾಗಿ. ಆ ನಾಯಕನು ನಮ್ಮೆಲ್ಲ ಅನುಭವಗಳನ್ನ, ಒಳ್ಳೇದು ಕೆಟ್ಟದ್ದು, ನಮ್ಮ ಅಂತಿಮ ಒಳ್ಳೇದಕ್ಕಾಗಿ ಒಟ್ಟಿಗೆ ಕೆಲ್ಸ ಮಾಡುವಂತೆ ಮಾಡ್ತಾನೆ ಅನ್ನೋ ಪ್ರಾಮಿಸನ್ನ ಈ ಬರಹ ಉಲ್ಲೇಖಿಸುತ್ತೆ. ಆದ್ರೆ ಇಲ್ಲೊಂದು ಮುಖ್ಯವಾದ ಕಂಡೀಷನ್ ಇದೆ.
ಏನದು?
ನಾವು ದೇವರನ್ನು ಪ್ರೀತಿಸುವವರಾಗಿದ್ರೆ ಮತ್ತು ಆತನ ಉದ್ದೇಶದ ಪ್ರಕಾರ ಕರೆಯಲ್ಪಟ್ಟವರಾಗಿದ್ರೆ ಮಾತ್ರ ಇದು ಸತ್ಯ. ಇದು ನಮ್ಮನ್ನ ನಿಷ್ಕ್ರಿಯತೆಯಿಂದ ಆಕ್ಟಿವ್ ಆಗಿ ಭಾಗವಹಿಸೋ ಕಡೆಗೆ ಕರ್ಕೊಂಡ್ ಹೋಗತ್ತೆ. ಅಂದ್ರೆ ನಮ್ಮ ಕರೆಯುವಿಕೆ ಮತ್ತು ಆಯ್ಕೆಯನ್ನ ದೃಢಪಡಿಸಿಕೊಳ್ಳೋದು. ಇದರರ್ಥ ನಮ್ಮ ಆಧ್ಯಾತ್ಮಿಕ ಕಮಿಟ್ಮೆಂಟ್ನ ಗಟ್ಟಿ ಮಾಡ್ಕೊಳ್ಳೋ ನಿರಂತರ ಪ್ರಯತ್ನ.
ಸರಿ, ಹಾಗಾದ್ರೆ ಇದೆಲ್ಲವನ್ನು ಒಟ್ಟಿಗೆ ಸೇರಿಸಿ ನೋಡಿದ್ರೆ ಈ ಬರಹ ಕೊಡ್ತಾ ಇರೋ ಪೂರ್ತಿ ಚಿತ್ರಣ ಏನು? ಇದು ಒಂದೇ ವಿಷಯದ ಬಗ್ಗೆ ಅಲ್ಲ ಅಲ್ವಾ? ಹಲವು ವಿಷಯಗಳು ಒಂದು ಒಂದು ಸೇರುವಿಕೆ ತರ ಇದೆ.
ಹೌದು, ಇದೊಂದು ಚೈನ್ ಲಿಂಕ್ ಇದ್ದ ಹಾಗೆ. ಮೊದಲು ಆಧ್ಯಾತ್ಮಿಕ ಅರಿವು, ಕತ್ತಲೆಯಲ್ಲಿ ಇಲ್ಲದಿರುವುದು, ಅದ್ರಿಂದ ಬರುವ ಕೃತಜ್ಞತೆ, ಅದು ಸತ್ಯವನ್ನ ಹಂಚಿಕೊಳ್ಳೋ ಉತ್ಸಾಹಕ್ಕೆ ದಾರಿ ಮಾಡುತ್ತೆ. ಆಮೇಲೆ ಈಗಿನ ಹೋರಾಟಗಳ ಮಧ್ಯದಲ್ಲೂ ನಂಬಿಕೆಯ ಮೂಲಕ ಭವಿಷ್ಯದ ಪಾಸಿಟಿವ್ ರಿಸಲ್ಟ್ ಮೇಲೆ ಮೆಸ್ಸಿಯನ ರಾಜ್ಯ ಫೋಕಸ್ ಮಾಡೋದು.
ಹ್ಮ್
ಸಮಯದ ಅನಿಶ್ಚಿತತೆಗಳ ಬಗ್ಗೆ ದೇವರ ನಾಯಕತ್ವದಲ್ಲಿ ಭರವಸೆ ಇಡೋದು. ಮತ್ತು ಕೊನೆಗೆ ಇದೆಲ್ಲವೂ ನಮ್ಮ ಆಧ್ಯಾತ್ಮಿಕ ಪಯಣದಲ್ಲಿ ಆಕ್ಟಿವ್ ಆಗಿ ಭಾಗವಹಿಸಿ ನಮ್ಮ ಕಮಿಟ್ಮೆಂಟ್ನ ಕರೆಯುವಿಕೆ ಮತ್ತು ಆಯ್ಕೆನ ದೃಢಪಡಿಸಿಕೊಳ್ಳೋದ್ರ ಜೊತೆ ಸೇರ್ಕೊಂಡಿದೆ. ಇದು ಕೇವಲ ನಂಬಿಕೆಯಲ್ಲ, ಬದಲಿಗೆ ಕ್ರಿಯಾಶೀಲ ನಂಬಿಕೆ.
ಇದು ನಿಜಕ್ಕೂ ಯೋಚನೆ ಮಾಡಬೇಕಾದ ವಿಷಯ. ಈ ಚಿಕ್ಕ ಭಾಗದಿಂದ ನಾವು ತಗೊಂಡಿರೋ ಮುಖ್ಯ ಒಳನೋಟಗಳನ್ನ ಒಂದೆರಡು ಮಾತಿನಲ್ಲಿ ಹೇಳೋದಾದ್ರೆ, ಅರಿವು, ಕೃತಜ್ಞತೆ, ಭವಿಷ್ಯದ ಭರವಸೆ ಮೇಲೆ ನೋಟ, ದೈವಿಕ ಮಾರ್ಗದರ್ಶನದಲ್ಲಿ ನಂಬಿಕೆ ಮತ್ತು ಸಕ್ರಿಯ ಆಧ್ಯಾತ್ಮಿಕ ಬದ್ಧತೆ, ಇವುಗಳ ನಡುವಿನ ಒಂದು ಕ್ಲೋಸ್ ರಿಲೇಶನ್ಶಿಪ್ನ ಇದು ಹೈಲೈಟ್ ಮಾಡುತ್ತೆ.
ಹೌದು, ಮತ್ತು ಇದು ಕೇಳುಗರು ಯೋಚಿಸೋಕೆ ಒಂದು ಪ್ರಶ್ನೆಯನ್ನು ಹುಟ್ಟುಹಾಕುತ್ತೆ.
ಖಂಡಿತ. ಕೇಳುಗರು ಯೋಚಿಸಲುಕ್ಕಾಗಿ ಇಲ್ಲಿದೆ ಒಂದು ಅಂತಿಮ ಆಲೋಚನೆ. ಈ ಬರಹದ ಪ್ರಕಾರ ವರ್ತಮಾನದ ನಿಜವಾದ ಹೋರಾಟಗಳು ಕತ್ತಲೆ, ಯುದ್ಧ ಮತ್ತು ಭವಿಷ್ಯದ ಆದರ್ಶ ಭರವಸೆ, ರಾಜ್ಯ, ಈ ಎರಡರ ನಡುವೆ ಗಮನವನ್ನ ಬ್ಯಾಲೆನ್ಸ್ ಮಾಡೋದು ಹೇಗೆ? ಈ ಬ್ಯಾಲೆನ್ಸು ನಮ್ಮ ದಿನನಿತ್ಯದ ತಾಳ್ಮೆ, ಉತ್ಸಾಹ ಮತ್ತು ಭರವಸೆಯ ಮೇಲೆ ಯಾವ ರೀತಿ ಪರಿಣಾಮ ಬೀರಬಹುದು?